ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಕಾಲಾಯ ತಸ್ಮೈ ನಮಃ. ಕಾಲ ಬದಲಾದಂತೆ ಮನುಷ್ಯನ ಹಣೆಬರಹವೂ ಬದಲಾಗುತ್ತದೆ. ಇವತ್ತು ನಾವು ರಾಶಿಚಕ್ರದ ಎರಡನೇ ರಾಶಿ, ಸೌಂದರ್ಯ ಮತ್ತು ತಾಳ್ಮೆಯ ಪ್ರತೀಕವಾದ ವೃಷಭ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. 2026 ವೃಷಭ ರಾಶಿಯವರ ಪಾಲಿಗೆ ಕೇವಲ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದೊಂದು ಲೈಫ್ ಚೇಂಜಿಂಗ್ ಇಯರ್. ಕಳೆದ 2-3 ವರ್ಷಗಳಿಂದ ನೀವು ಪಟ್ಟಿರುವ ಕಷ್ಟ, ಅವಮಾನ ಮತ್ತು ಆರ್ಥಿಕ ಮುಗ್ಗಟ್ಟುಗಳಿಗೆ ಈ ವರ್ಷ ಪೂರ್ಣವಿರಾಮ ಬೀಳಲಿದೆ. ಏಕೆ ಅಂತೀರಾ? ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಏಕಾದಶೇ ಶನಿ ಸರ್ವ ಇಷ್ಟಾರ್ಥ ಸಿದ್ಧಿ ಎಂದು. ಅಂದರೆ ಶನಿ ಮಹಾತ್ಮ ನಿಮ್ಮ ರಾಶಿಯ 11ನೇ ಮನೆಗೆ ಬಂದರೆ ನೀವು ಮಣ್ಣು ಮುಟ್ಟಿದರೂ ಚಿನ್ನವಾಗುತ್ತದೆ. ಹೌದು, 2026ರಲ್ಲಿ ಶನಿ ದೇವ ನಿಮ್ಮ ಲಾಭ ಸ್ಥಾನದಲ್ಲಿ ಭದ್ರವಾಗಿ ಕೂತು ರಾಜಯೋಗವನ್ನು ನೀಡಲಿದ್ದಾನೆ. ಹಾಗಾದರೆ ಈ ವರ್ಷ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟರ ಮಟ್ಟಿಗೆ ಹೆಚ್ಚಾಗಲಿದೆ? ಸ್ವಂತ ಮನೆ ಕಟ್ಟುವ ಯೋಗ ಇದೆಯಾ? ಮದುವೆ ಮತ್ತು ಲವ್ ಲೈಫ್ ಕಥೆ ಏನು? ಉಚ್ಚನಾಗಲಿರುವ ಗುರು ನಿಮ್ಮ ಅದೃಷ್ಟವನ್ನು ಹೇಗೆ ಬದಲಾಯಿಸುತ್ತಾನೆ? ಮತ್ತು ಮುಖ್ಯವಾಗಿ ರಾಹುಕೇತುಗಳ ಆಟ ನಿಮ್ಮ ಕೆರಿಯರ್ ಮೇಲೆ ಹೇಗೆ ಪ್ರಭಾವ ಬೀರಲಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಶನಿಯ ರಾಜಯೋಗವನ್ನು ಸಂಪೂರ್ಣವಾಗಿ ಪಡೆಯಲು ಮತ್ತು ದೃಷ್ಟಿ ದೋಷ ನಿವಾರಣೆಗೆ ಕೆಲವು ಸರಳ ತಂತ್ರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ವೃಷಭ ರಾಶಿಯವರ ಸುವರ್ಣ ವರ್ಷದ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ 2026ರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ನಿಮ್ಮ ರಾಶ್ಯಾಧಿಪತಿ ಶುಕ್ರ. ಈ ವರ್ಷದ ಗ್ರಹ ಸ್ಥಿತಿಗಳು ನಿಜಕ್ಕೂ ಅದ್ಭುತವಾಗಿವೆ. ಶನಿಯ ಮಹಾಬಲ, ಇದು ಈ ವರ್ಷದ ಹೈಲೈಟ್. 2026ರ ಪೂರ್ತಿ ವರ್ಷ ಶನಿ ಮಹಾತ್ಮನು ಮೀನರಾಶಿಯಲ್ಲಿ, ಅಂದರೆ ನಿಮ್ಮ ರಾಶಿಯಿಂದ 11ನೇ ಮನೆಯಲ್ಲಿ ಲಾಭ ಸ್ಥಾನದಲ್ಲಿ ಇರುತ್ತಾನೆ. ಗೋಚಾರ ರೀತ್ಯ ಶನಿ 11ನೇ ಮನೆಯಲ್ಲಿದ್ದಾಗ ಅತ್ಯಂತ ಶುಭ ಫಲಗಳನ್ನು ನೀಡುತ್ತಾನೆ. ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವ ಸಮಯವಿದು. ಶನಿ ಶ್ರಮಕ್ಕಿಂತ ಹೆಚ್ಚಿನ ಪ್ರತಿಫಲವನ್ನು ನೀಡುತ್ತಾನೆ. ಗುರು ಬಲ. ವರ್ಷದ ಮೊದಲಾರ್ಧದಲ್ಲಿ, ಅಂದರೆ ಜೂನ್ 2ರವರೆಗೆ ಗುರುವು ಎರಡನೇ ಮನೆಯಾದ ಮಿಥುನ ರಾಶಿಯಲ್ಲಿರುತ್ತಾನೆ. ಇದು ಧನ ಸ್ಥಾನ. ಅಂದರೆ ವರ್ಷದ ಆರಂಭವೇ ದುಡ್ಡಿನ ಹರಿವಿನೊಂದಿಗೆ ಆಗಲಿದೆ. ನಂತರ ಜೂನ್ 2, 2026ರ ಸುಮಾರಿಗೆ ಗುರುವು ಮೂರನೇ ಮನೆಯಾದ ಕರ್ಕಾಟಕ ರಾಶಿಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಗುರುವು ಉಚ್ಚ ಸ್ಥಿತಿಯನ್ನು ಪಡೆಯುತ್ತಾನೆ. ಉಚ್ಚ ಗುರುವು ನಿಮ್ಮ ಮೂರನೇ ಮನೆಯಲ್ಲಿದ್ದರೂ ಅವನ ದೃಷ್ಟಿ ಏಳನೇ ಮನೆ ಅಂದರೆ ಮದುವೆ, ಒಂಬತ್ತನೇ ಮನೆ ಅಂದರೆ ಭಾಗ್ಯ ಮತ್ತು 11ನೇ ಮನೆ ಅಂದರೆ ಲಾಭದ ಮೇಲೆ ಬೀಳುತ್ತದೆ. ಇದು ಅದೃಷ್ಟವನ್ನು 3 ಪಟ್ಟು ಹೆಚ್ಚಿಸುತ್ತದೆ.
ರಾಹು ಕೇತು. ಮಾಯಾವಿ ಗ್ರಹ ರಾಹು ನಿಮ್ಮ 10ನೇ ಮನೆಯಲ್ಲಿ, ಅಂದರೆ ಕರ್ಮಸ್ಥಾನ ಕುಂಭ ರಾಶಿಯಲ್ಲಿ ಇರುತ್ತಾನೆ. 10ನೇ ಮನೆಯ ರಾಹು ರಾಜಕೀಯ ಮತ್ತು ಉದ್ಯೋಗದಲ್ಲಿ ದೊಡ್ಡ ಪದವಿ ಕೊಡುತ್ತಾನೆ. ಇತ್ತ ಕೇತು ನಾಲ್ಕನೇ ಮನೆಯಲ್ಲಿರುವುದರಿಂದ ಸುಖ ಮತ್ತು ತಾಯಿಯ ಆರೋಗ್ಯದ ಕಡೆ ಸ್ವಲ್ಪ ಗಮನ ಬೇಕು. ಒಟ್ಟಾರೆಯಾಗಿ ಶನಿ ಲಾಭವನ್ನು ಕೊಟ್ಟರೆ ಗುರು ಭಾಗ್ಯವನ್ನು ಕೊಡುತ್ತಾನೆ, ರಾಹು ಅಧಿಕಾರವನ್ನು ಕೊಡುತ್ತಾನೆ. ಇಂತಹ ಕಾಂಬಿನೇಷನ್ ಸಿಗೋದು ಅಪರೂಪ. ಈಗ ನಿಮ್ಮೆಲ್ಲರ ಕುತೂಹಲದ ವಿಷಯ, ಕೆರಿಯರ್. ವೃಷಭ ರಾಶಿಯ ಉದ್ಯೋಗಿಗಳಿಗೆ 2026 ಒಂದು ಡ್ರೀಮ್ ಇಯರ್. ಉದ್ಯೋಗಿಗಳಿಗೆ ಬಡ್ತಿ. 11ನೇ ಮನೆಯ ಶನಿ ಮತ್ತು 10ನೇ ಮನೆಯ ರಾಹು, ಈ ಜೋಡಿ ನಿಮಗೆ ಕೆಲಸದಲ್ಲಿ ಅಧಿಕಾರವನ್ನು ತಂದುಕೊಡುತ್ತದೆ. ನಿಮ್ಮ ಬಾಸ್ ಅಥವಾ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಮೆಚ್ಚಿ ದೊಡ್ಡ ಜವಾಬ್ದಾರಿ ನೀಡುತ್ತಾರೆ. ಸಂಬಳ ಹೆಚ್ಚಳ. ನೀವು ಎಷ್ಟೋ ವರ್ಷಗಳಿಂದ ನಿರೀಕ್ಷಿಸುತ್ತಿದ್ದ ಸ್ಯಾಲರಿ ಹೈಕ್ ಈ ವರ್ಷ ಸಿಗಲಿದೆ. ಹೊಸ ಅವಕಾಶಗಳು. ಯಾರು ಕೆಲಸ ಬದಲಾಯಿಸಲು ಪ್ರಯತ್ನಿಸುತ್ತಿದ್ದೀರೋ ಅವರಿಗೆ ದೊಡ್ಡ MNC ಕಂಪನಿಗಳಿಂದ ಆಫರ್ ಬರಲಿದೆ. ವಿಶೇಷವಾಗಿ ಟೆಕ್ನಾಲಜಿ, ಮೀಡಿಯಾ, ಫೋಟೋಗ್ರಫಿ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿ ಇರುವವರಿಗೆ ಇದು ಗೋಲ್ಡನ್ ಟೈಮ್. ಸರ್ಕಾರಿ ಕೆಲಸ. ಗುರುಬಲ ಮತ್ತು ಶನಿ ಬಲ ಚೆನ್ನಾಗಿರುವುದರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಜಯ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ವ್ಯಾಪಾರಿಗಳಿಗೆ, ನೀವು ಬಿಸಿನೆಸ್ ಮ್ಯಾನ್ ಆಗಿದ್ದರೆ 2026 ನಿಮಗೆ ಜಾಕ್ಪಾಟ್ ವರ್ಷ. ಶನಿ ಲಾಭ ಸ್ಥಾನದಲ್ಲಿರುವುದರಿಂದ ಬಿಸಿನೆಸ್ ಟರ್ನ್ಓವರ್ ಡಬಲ್ ಆಗುವ ಸಾಧ್ಯತೆ ಇದೆ. ನಿಮ್ಮ ಕಾಂಪಿಟಿಟರ್ಸ್ ತಾವಾಗಿಯೇ ಹಿಂದೆ ಸರಿಯುತ್ತಾರೆ. ರಾಜಕೀಯ. 10ನೇ ಮನೆಯ ರಾಹು ರಾಜಕಾರಣಿಗಳಿಗೆ ಅತ್ಯುತ್ತಮ. ಜನಪ್ರಿಯತೆ ಹೆಚ್ಚಾಗಲಿದೆ. ವಿಸ್ತರಣೆ. ಹೊಸ ಬ್ರಾಂಚ್ ಓಪನ್ ಮಾಡಲು ಅಥವಾ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಲು ಇದು ಸಕಾಲ. ಒಂದು ಎಚ್ಚರಿಕೆ. 10ನೇ ಮನೆಯ ರಾಹು ನಿಮ್ಮನ್ನು ವರ್ಕೋಹಾಲಿಕ್ ಮಾಡುತ್ತಾನೆ. ಕೆಲಸದ ಹುಚ್ಚಿನಲ್ಲಿ ಕುಟುಂಬವನ್ನ ಮರೆಯಬೇಡಿ. ಹಾಗೆಯೇ ಶಾರ್ಟ್ಕಟ್ ಮೂಲಕ ಯಶಸ್ಸು ಪಡೆಯಲು ಹೋಗಬೇಡಿ, ರಾಹು ಸಿಕ್ಕಿ ಹಾಕಿಸುವ ಸಾಧ್ಯತೆಯೂ ಇರುತ್ತದೆ. ಪ್ರಾಮಾಣಿಕ ಪ್ರಯತ್ನಕ್ಕೆ ಮಾತ್ರ ಜಯ. ಮುಂದೆ ಹಣಕಾಸಿನ ವಿಚಾರ. ವೃಷಭ ರಾಶಿಯವರ ಜೇಬು 2026ರಲ್ಲಿ ತುಂಬಿರುತ್ತಾ? ಖಂಡಿತವಾಗಿಯೂ ಹೌದು. ಇದನ್ನೇ ನಾವು ಕುಬೇರ ಯೋಗ ಅಂತ ಕರೆಯೋದು. Multiple income. 11ನೇ ಮನೆಯ ಶನಿ ಒಂದೇ ಕಡೆಯಿಂದ ಅಲ್ಲ, ಹತ್ತಾರು ಕಡೆಯಿಂದ ಆದಾಯ ತರುತ್ತಾನೆ. ಸಂಬಳದ ಜೊತೆಗೆ ಬಾಡಿಗೆ, ಬಡ್ಡಿ, ಕಮಿಷನ್ ಅಥವಾ ಸೈಡ್ ಬಿಸಿನೆಸ್ನಿಂದ ಹಣ ಹರಿದು ಬರುತ್ತದೆ. ಉಚ್ಚ ಗುರುವಿನ ದೃಷ್ಟಿ. ಜೂನ್ ನಂತರ ಗುರುವು ಮೂರನೇ ಮನೆಯಿಂದ 11ನೇ ಮನೆಯನ್ನು, ಅಂದರೆ ಲಾಭ ಸ್ಥಾನವನ್ನು ನೋಡುತ್ತಾನೆ. ಅಲ್ಲಿಗೆ ಶನಿ ಇದೆ. ಅಂದರೆ ಲಾಭ ಸ್ಥಾನದ ಮೇಲೆ ಶನಿ ಮತ್ತು ಗುರು ಇಬ್ಬರ ಪ್ರಭಾವವೂ ಇರುತ್ತದೆ. ಇದು ಆರ್ಥಿಕವಾಗಿ ಅತ್ಯಂತ ಶ್ರೇಷ್ಠ ಸಮಯ. ಸಾಲ ಮುಕ್ತಿ. ನಿಮ್ಮನ್ನು ಬಹಳ ದಿನಗಳಿಂದ ಕಾಡುತ್ತಿದ್ದ ಸಾಲಗಳು ತೀರುವ ಹಂತಕ್ಕೆ ಬರುತ್ತವೆ. ಆಸ್ತಿ ಖರೀದಿ.
ನಾಲ್ಕನೇ ಮನೆಯಲ್ಲಿ ಕೇತು ಇದ್ದರೂ ಗುರುವಿನ ಬಲದಿಂದ ಸ್ವಂತ ಮನೆ ಅಥವಾ ಸೈಟ್ ಖರೀದಿಸುವ ಯೋಗವಿದೆ. ವಿಶೇಷವಾಗಿ ಹಳೆಯ ಮನೆಯನ್ನು ಮಾರಿ ಹೊಸ ಮನೆ ತೆಗೆದುಕೊಳ್ಳುವ ಯೋಗವಿದೆ. ಷೇರು ಮಾರುಕಟ್ಟೆ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವವರಿಗೆ 2026ರಲ್ಲಿ ದೊಡ್ಡ ಲಾಭ ಕಾದಿದೆ. ಆದರೆ ರಾಹು ಇರುವುದರಿಂದ ಜೂಜಾಟ ಬೇಡ. ಹಣ ಬಂದಾಗ ಅದನ್ನು ಸರಿಯಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡಿ. ಇಲ್ಲದಿದ್ದರೆ ಬಂದಷ್ಟೇ ವೇಗವಾಗಿ ಖರ್ಚಾಗುವ ಸಾಧ್ಯತೆಯೂ ಇರುತ್ತದೆ. ಹಣ, ಕೆರಿಯರ್ ಎಲ್ಲ ಚೆನ್ನಾಗಿದೆ. ಆದರೆ ಮನಸ್ಸಿಗೆ ನೆಮ್ಮದಿ ಇದೆಯಾ? ಇಲ್ಲಿ ಸ್ವಲ್ಪ ಮಿಶ್ರ ಫಲಗಳಿವೆ. ಕುಟುಂಬ. ನಾಲ್ಕನೇ ಮನೆಯಲ್ಲಿ ಅಂದರೆ ಮಾತೃಸ್ಥಾನದಲ್ಲಿ ಕೇತು ಇರುವುದರಿಂದ ಮನೆಯಲ್ಲಿ ಸಣ್ಣ ಪುಟ್ಟ ಅಶಾಂತಿ ಇರಬಹುದು. ತಾಯಿಯವರ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ. ಅವರಿಗೆ ಎದೆನೋವು ಅಥವಾ ಉಸಿರಾಟದ ತೊಂದರೆ ಬಂದರೆ ತಕ್ಷಣ ವೈದ್ಯರನ್ನು ಕಾಣಿ. ಸ್ಥಾನ ಬದಲಾವಣೆ. ಕೇತು ನಿಮ್ಮನ್ನು ಮನೆಯಿಂದ ದೂರ ಇಡಬಹುದು. ಕೆಲಸದ ಕಾರಣಕ್ಕೆ ಅಥವಾ ಓದಿನ ಕಾರಣಕ್ಕೆ ನೀವು ಹಾಸ್ಟೆಲ್ ಅಥವಾ ಬೇರೆ ಊರಿಗೆ ಶಿಫ್ಟ್ ಆಗಬಹುದು. ಮದುವೆ ಮತ್ತು ಪ್ರೀತಿ. ಇದು ಸಿಹಿ ಸುದ್ದಿ. ಅವಿವಾಹಿತರಿಗೆ 2026ರಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಜೂನ್ ನಂತರ ಗುರು ತನ್ನ ಐದನೇ ದೃಷ್ಟಿಯಿಂದ ಏಳನೇ ಮನೆಯನ್ನು ಅಂದರೆ ಕಳತ್ರ ಸ್ಥಾನವನ್ನು ನೋಡುತ್ತಾನೆ. ಇದು ಮದುವೆಗೆ ಅತ್ಯಂತ ಬಲವಾದ ಯೋಗ. ಲವ್ ಮ್ಯಾರೇಜ್ ಆಗಲು ಬಯಸುವವರಿಗೆ ಮನೆಯವರ ಒಪ್ಪಿಗೆ ಸಿಗಲಿದೆ. ದಂಪತಿಗಳ ನಡುವೆ ಇದ್ದ ಮನಸ್ತಾಪಗಳು ದೂರವಾಗಿ ಮರು ಮಧುಚಂದ್ರಕ್ಕೆ ವಿದೇಶಕ್ಕೆ ಹೋಗುವ ಯೋಗವಿದೆ. ಗುರು ಒಂಬತ್ತನೇ ಮನೆಯನ್ನು ನೋಡುವುದರಿಂದ ವಿದೇಶ ಪ್ರಯಾಣ ಗ್ಯಾರಂಟಿ. ಸಂತಾನ. ಮದುವೆಯಾಗಿ ಮಕ್ಕಳಿಲ್ಲದ ದಂಪತಿಗಳಿಗೆ ಉಚ್ಚ ಗುರುವಿನ ಅನುಗ್ರಹದಿಂದ ತೊಟ್ಟಿಲು ತೂಗುವ ಭಾಗ್ಯ ಲಭಿಸಲಿದೆ. ಆರೋಗ್ಯವೇ ಭಾಗ್ಯ. ಇಲ್ಲಿ ವೃಷಭ ರಾಶಿಯವರು ಒಂದು ಸಣ್ಣ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಶನಿ 11ನೇ ಮನೆಯಲ್ಲಿದ್ದಾಗ ಲಾಭ ಕೊಡುತ್ತಾನೆ ನಿಜ. ಆದರೆ ಶನಿಯು ತನ್ನ ಮೂರನೇ ದೃಷ್ಟಿಯಿಂದ ನಿಮ್ಮ ಲಗ್ನವನ್ನು ನೋಡುತ್ತಾನೆ. ಇದರ ಅರ್ಥ ಏನು ಗೊತ್ತಾ? ಸೋಮಾರಿತನ. ಎಷ್ಟೇ ಕೆಲಸ ಇದ್ದರೂ ಮೈಗಳ್ಳತನ ಮಾಡಬೇಕು ಅನ್ನಿಸುತ್ತೆ. ನಾಳೆ ಮಾಡಿದ್ರಾಯ್ತು ಅನ್ನೋ ಮನೋಭಾವ ಬರುತ್ತದೆ. ಇದರಿಂದ ತೂಕ ಹೆಚ್ಚಾಗುವ ಸಮಸ್ಯೆ ಬರಬಹುದು. ದೀರ್ಘಕಾಲದ ಕಾಯಿಲೆ. ಶನಿ ದೃಷ್ಟಿಯಿಂದ ಹಳೆಯ ಕಾಯಿಲೆಗಳೂ ಮರುಕಳಿಸಬಹುದು. ಮಂಡಿ ನೋವು ಅಥವಾ ವಾತದ ಸಮಸ್ಯೆ ಇರುವವರು ಎಚ್ಚರ. ಎದೆ ಮತ್ತು ಗ್ಯಾಸ್ಟ್ರಿಕ್. ನಾಲ್ಕನೇ ಮನೆಯಲ್ಲಿ ಕೇತು ಇರುವುದರಿಂದ ಎದೆಯುರಿ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡಬಹುದು. ಎಣ್ಣೆ ಪದಾರ್ಥಗಳನ್ನು ಕಡಿಮೆ ಮಾಡಿ. ಮಾನಸಿಕವಾಗಿ ನೀವು ಸ್ಟ್ರಾಂಗ್ ಇರುತ್ತೀರಿ, ಆದರೆ ದೈಹಿಕವಾಗಿ ಚಟುವಟಿಕೆಯಿಂದ ಇರಲು ಪ್ರತಿದಿನ 20 ನಿಮಿಷ ವಾಕಿಂಗ್ ಮಾಡಲೇಬೇಕು. ವೀಕ್ಷಕರೇ, 2026 ವೃಷಭ ರಾಶಿಯವರಿಗೆ ಅದೃಷ್ಟದ ವರ್ಷವಾದರೂ ಶನಿಯ ಸೋಮಾರಿತನ ಮತ್ತು ಕೇತುವಿನ ದೋಷ ನಿವಾರಿಸಲು ಈ ಸರಳ ಪರಿಹಾರಗಳನ್ನು ತಪ್ಪದೇ ಮಾಡಿ.
ಮಹಾಲಕ್ಷ್ಮಿ ಸೇವೆ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನ ಬಲ ಹೆಚ್ಚಿಸಲು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲೇ ತುಪ್ಪದ ದೀಪ ಹಚ್ಚಿ ಶ್ರೀ ಸೂಕ್ತ ಪಾರಾಯಣ ಮಾಡಿ. ಇದು ಬಂದ ಹಣ ಸ್ಥಿರವಾಗಿರಲು ಸಹಾಯ ಮಾಡುತ್ತದೆ. ಗೋ ಸೇವೆ. ವೃಷಭ ರಾಶಿ ಅಂದರೆ ಗೂಳಿ ಅಥವಾ ಹಸು. ಶುಕ್ರವಾರದಂದು ಹಸುಗಳಿಗೆ ಬಾಳೆಹಣ್ಣು, ಬೆಲ್ಲ ಅಥವಾ ನೆನೆಸಿದ ಕಡಲೆ ಕಾಳನ್ನು ತಿನ್ನಿಸಿ. ಇದು ನಿಮ್ಮ ರಾಶಿಗೆ ಅತ್ಯಂತ ಶಕ್ತಿಶಾಲಿ ಪರಿಹಾರ. ಶನಿ ಶಾಂತಿ. ಶನಿ 11ರಲ್ಲಿದ್ದರೂ ಲಗ್ನವನ್ನು ನೋಡುತ್ತಿರುವುದರಿಂದ ಶನಿವಾರದಂದು ದೈಹಿಕ ಶ್ರಮದ ಕೆಲಸ ಮಾಡಿ ಅಥವಾ ದೇವಸ್ಥಾನವನ್ನು ಸ್ವಚ್ಛಗೊಳಿಸುವ ಸೇವೆ ಮಾಡಿ. ಶನಿ ನಿಮ್ಮ ಅಹಂಕಾರವನ್ನು ಪರೀಕ್ಷಿಸುತ್ತಾನೆ, ಹಾಗಾಗಿ ವಿನಯದಿಂದಿರಿ. ಗಣೇಶನ ಆರಾಧನೆ. ನಾಲ್ಕನೇ ಮನೆಯ ಕೇತು ದೋಷಕ್ಕೆ ಸಂಕಷ್ಟಹರ ಚತುರ್ಥಿಯಂದು ಗಣೇಶನಿಗೆ ಗರಿಕೆ ಅರ್ಪಿಸಿ. ಒಟ್ಟಾರೆಯಾಗಿ ಹೇಳೋದಾದ್ರೆ, 2026 ವೃಷಭ ರಾಶಿಯವರ ಪಾಲಿಗೆ ಒಂದು ಸುವರ್ಣ ಅಧ್ಯಾಯ. ಶನಿ ನಿಮ್ಮ ಜೋಳಿಗೆ ತುಂಬಲು ರೆಡಿಯಾಗಿದ್ದಾನೆ. ನೀವು ಜೋಳಿಗೆ ಹಿಡಿಯೋದಷ್ಟೇ ಬಾಕಿ. ಅವಕಾಶಗಳು ಬಾಗಿಲು ತಟ್ಟಿದಾಗ ಮಲಗಿರಬೇಡಿ, ಬಾಗಿಲು ತೆಗೆದು ಸ್ವಾಗತಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ವೃಷಭ ರಾಶಿಯ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. 2026ರಲ್ಲಿ ನಿಮ್ಮ ಗುರಿ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮಿಥುನ ರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.